ರುಪ್ಸಾ ಕರ್ನಾಟಕದ ಅಧಿಕೃತ ಇದು ಅಧ್ಯಕ್ಷ ಲೋಕೇಶ್ ಅನ್ನೋದನ್ನ ಹೈಕೋರ್ಟ್ ಪ್ರಸ್ತಾಪನೆ ಮಾಡಿತ್ತೆ. ಆಮೇಲೆ ಇವತ್ತು ಸುಪ್ರೀಂ ಕೋರ್ಟ್ವರೆಗೂ ಅಧ್ಯಕ್ಷ ಯಾರು ಅಂತ ಹೇಳ್ಬಿಟ್ಟು ಇಡೀ ದೇಶಕ್ಕೆ ಗೊತ್ತಾಗಿದೆ. ಒಂದು. ಎರಡನೇದು, ನಿಮ್ಮ ಲೋಕಲಲ್ಲಿ ನಾನು ರುಪ್ಸಾ karnataka ಅಂತ ಹೇಳ್ಕೊಂಡು ತಿರುಗಾಡ್ತಾರೆ ಅನ್ನೋದನ್ನ ನೀವು ವಿವಾದಗಳಿಗೆ ಇಟ್ಕೊಂಡಿದ್ರೆ, ರುಪ್ಸಾ karnataka ಕಳೆದ 4 ವರ್ಷದಿಂದ ಅಧ್ಯಕ್ಷನಾಗಿ ನಾನೇ ಇದ್ದೀನಿ. ಇದರಲ್ಲಿ ಯಾವುದೇ ಒಂದು ನಿಮಿಷ ಸರ್,
ಸರ್, ಈಗ ನಾವು ಹೇಳ
ಹೇಳಿ ಹೇಳಿ ಇದು
ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಆಯ್ತಾ? ಆ ವಿವಾದವನ್ನು ಇಲ್ಲಿ ಮಾತ್ರ ಹೇಳ್ತಾ ಇದ್ದಾರೆ, ಬೆಂಗಳೂರಲ್ಲಿ ಇಲ್ಲ, ಆಯ್ತಾ? ಬೇರೆ ರಾಜ್ಯ ಬೇರೆ ಡಿಸ್ಟ್ರಿಕ್ಸಲ್ಲಿ ಇಲ್ಲ. ಯಾಕಿಲ್ಲ ಅಂದರೆ ಅಲ್ಲಿ ಆ ಥರ ಯಾರು ಉಟ್ಕೊಂಡು ನಾನು ಅಧ್ಯಕ್ಷ ಅಂತ ಹೇಳ್ಕೊಂಡು ಯಾರು ತಿರುಗಾಡ್ತಾ ಇಲ್ಲ.
ಸರ್, ಅದನ್ನ
ನಾನು ಒಂದು ವಿಚಾರ ಹೇಳ್ತೀನಲ್ಲ ಸರ್, ನಾನು ಅದರ ಅಧಿಕೃತ ಅಧ್ಯಕ್ಷ, ಆಯ್ತಾ? ನಾನು ಅಧ್ಯಕ್ಷ ಅಂತೇಳಿ ಇಲ್ಲಿ ಮಾನ್ಯ ಲೇಪಾಕ್ಷಿ ಅವರು ನಾನು ಅಧ್ಯಕ್ಷ ಅಂತ ಹೇಳ್ಕೊಂಡು ಒಂದು ಇದನ್ನ ದಾಖಲೆಯನ್ನು ಸೃಷ್ಟಿ ಮಾಡ್ಕೊಂಡು ತಿರುಗಾಡ್ತಾ ಇದ್ರು. ಸೊ ಅದ್ರ ವಿರುದ್ಧ ನಾವು ಕೋರ್ಟ್ಗೆ ಹಾಕಿದ್ವಿ. ಕೋರ್ಟಲ್ಲಿ ಅದು ಆ ಏನು ಇಂಪಕ್ಟೆಡ್ ಆರ್ಡರ್ ಅಂತೇಳಿ ಅದೇನು ಇಟ್ಕೊಂಡಿದ್ರೆ ಅದು ರಾಂಗ್ ಅಂತ, ಇಲ್ಲೀಗಲ್ ಅಂತ ಹೇಳ್ತು ಹೈಕೋರ್ಟ್. ಹೇಳಿದ ಮೇಲೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ. ಸೊ ಅವರು ಹಿಂಗೆ ಹೇಳ್ಕೊಂಡು ತಿರುಗಾಡ್ತಾರೆ, ಹಾಗಾಗಿ ಕನ್ಫ್ಯೂಷನ್ ಆಗಿದೆ ಅಷ್ಟೇ.
ಸರ್, ಈಗ ಏನು
ಸರ್, ನಿಮ್ಮ ಹತ್ರ ದಾಖಲೆಗಳು ಏನು ಇಲ್ಲ ಅಂತೆ, ಸುಮ್ಮನೆ ಸುಳ್ಳು ಹೇಳ್ತಾರೆ ಅವರು, ದೊಡ್ಡ ಫ್ರಾಡ್ ಅವರು ಅಂತ ಹೇಳಿದ್ರು ಲಾಸ್ಟ್ ಟೈಮ್ ಅವರು.
ಹೌದು ಸರ್,
ಅಲ್ಲ,
ಲೋಕೇಶ್
ಹೇಳ್ತಾರೆ ಅವರು. ಅವ್ರು ಹೇಳೋದಕ್ಕೆ ನಾನು ರಿಯಾಕ್ಟ್ ಮಾಡೋಕ್ಕಾಗೋದಿಲ್ಲ. ಅವ್ರು ಹೆಂಗಾರು ಹೇಳ್ಕೊಳ್ಳಿ, ಅದು ಅವ್ರಿಗೆ ಬಿಟ್ಟ ವಿಷಯ.
ಸರ್ ಈಗ
ಬಟ್ ಇವತ್ತು ಅಧಿಕೃತವಾಗಿ ಅಧ್ಯಕ್ಷ ನಾನು. ಅದು
ಏನು
ರುಪ್ಸಾ ಸಂಘಟನೆಗೂ ಅವ್ರಿಗೂ ಸಂಬಂಧ ಇಲ್ಲ ಅನ್ನೋದ್ರ ಬಗ್ಗೆ ಅವ್ರು ಪ್ರಸ್ತಾಪ ಮಾಡಿದ್ರು. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಈಗ ಯಾರು ಮೂರನ್ನ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ವ್ಯವಸ್ಥೆ ಗೊತ್ತಿದೆ, ಆಯ್ತಾ? ಲೋಕೇಶ್ ತಾಳಿಕಟ್ಟೆ 3 ವರ್ಷ 4 ವರ್ಷದಿಂದ ಏನು ಕೆಲಸ ಮಾಡ್ತಾ ಇದಾರೆ ಅನ್ನೋದು ವ್ಯವಸ್ಥೆ ಗೊತ್ತಿದೆ. ಯಾರು ಮೂರನ್ನ ಬಿಟ್ಟಿದ್ದಾರೆ ಅನ್ನೋದು ಕೂಡ ಜಗಜ್ಜಾಹೀರಾಗಿದೆ
ಹಾಗಾದ್ರೆ ಹುಚ್ಚರ ಅವ್ರು, ಹುಚ್ಚರ ಅಂತ.
ಸರ್. ಅವ್ರನ್ನ ಕೇಳ್ಬೇಕು ಸರ್, ಅವ್ರನ್ನ ಕೇಳಬೇಕಿಲ್ಲ, ಅವ್ರ ಡಾಕ್ಟರ್.
ಲೇಪಾಕ್ಷ ಅವ್ರಿಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ಅವ್ರಿಗೇನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಇಷ್ಟೇ.
ಅಂದರೆ ಈ ಗೊಂದಲ ಹಿಂಗೆ ಮುಂದುವರಿಲಿ ಅಂತೀರಾ?
ಇಲ್ಲ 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 ಇಲ್ಲ, ನಾನು ಅವ್ರಿಗೇನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ.
ಅಲ್ಲ, ಗೊಂದಲ ಹಿಂಗೆ ಮುಂದುವರಿಲಿ.
ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಅವ್ರಿಗೇನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಅವ್ರ ಇಚ್ಛೆ ಅನುಸಾರ ಅವ್ರು ಏನು ಮಾಡ್ತಾರೋ ಮಾಡ್ಕೊಳ್ಳಿ. ನಾವೇನು ಜವಾಬ್ದಾರಿಯನ್ನು ಹೊತ್ತು ಹೊರಟಿದ್ದೀವೋ ನಾವು ಅವ್ರಿಗೆ ಆನ್ಸರ್ ಮಾಡೋದಕ್ಕಿಂತ ಜವಾಬ್ದಾರಿಗಳನ್ನು ನಿರ್ವಹಿಸುವಂಥ
ಸಾರ್ವಜನಿಕವಾಗಿ ನಿಮ್ಮ ವ್ಯಕ್ತಿತ್ವಕ್ಕೆ ಮಸಿ ಬಳಿಯಂಥ ಒಂದು ವ್ಯಕ್ತಿ ವಿರುದ್ಧ ನಾವು ಏನು ಹೇಳಲ್ಲ, ಗೊಂದಲ ಹಂಗೆ ಮುಂದುವರಿಲಿ ಅಂತಲ್ಲ.
ಅಲ್ಲ ಸರ್, ಸಾರ್ವಜನಿಕಗೆ ಜನಕ್ಕೆ ಗೊತ್ತಿದೆ ಯಾರು ಹೆಂಗೆ ಅಂತ.
ಗೊತ್ತಿಲ್ಲ ಸರ್, ನಮಗೆ ಗೊತ್ತಿಲ್ಲ ಸರ್, ಜನಕ್ಕೆ ಯಾಕೆ ಹೋಗ್ತೀರಾ?
ನಿಮಗೆ ಕ್ಲಾರಿಟಿ ಇಲ್ಲ ಸರ್.
ಸರ್, ಈಗ ಅವರು ಆ ಥರ ಹೇಳ್ಕೊಂತ ತಿರ್ಗೋದ್ರಿಂದ ನಿಮ್ಮ ಸಂಘಟನೆಗೆ ಏನು ಪೆಟ್ಟಾಗಲ್ವಾ?
ಖಂಡಿತ ಆಗಿಲ್ಲ, ಇವತ್ತಿನವರೆಗೂ ಆಗಿಲ್ಲ
ಅವ್ರ ವಿರುದ್ಧ ಏನು ಯಾಕೆ ಲೀಗಲ್ ಆ್ಯಕ್ಷನ್ ಮಾಡಲ್ವಾ ಅಥವಾ ಬಾಯಿ ಮುಚ್ಚೋ ಕೆಲಸ ಏನು ಮಾಡಲ್ವಾ?
ಸರ್. ಈಗ ನಮ್ಮ ಮುಂದೆ ಇರೋದು ಅವನಲ್ಲ, ಇಲ್ಲಿ 4-5 ಲಕ್ಷ ಜನ ಶಿಕ್ಷಕರು ಅಳ್ತಾ ಇದ್ದಾರೆ, ವ್ಯಕ್ತಿ ಒಬ್ಬ ಅಲ್ಲ. ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ.
ನೀವು ವ್ಯವಸ್ಥೆ ವಿರುದ್ಧ ಅಲ್ಲ, ವ್ಯವಸ್ಥೆ ಪರ ಮಾತಾಡಿ ಆಗಲಿ.
ಅಲ್ಲ ಸರ್, ಈಗ 4,80,000 ಜನ ಟೀಚರ್ಸ್ ಈಗ ಅಳ್ತಾ ಇದ್ದಾರೆ.
ಸರ್, ಆದ್ರೂ ಗೊಂದಲ ಗೊಂದಲ ಇರುತ್ತಲ್ಲ ಸರ್.
ನಾನು ಆ ಸಮಸ್ಯೆಯನ್ನು ಅಷ್ಟೇ ಅಡ್ರೆಸ್ ಮಾಡಬೇಕಾಗಿರೋದು. ಯಾರೋ ಒಬ್ಬ ಅಲ್ಲಿ ಬೊಗಳ್ತಿದಾರೆ ಅಂದ್ರೆ ಅವ್ರ ಸುದ್ದಿ ನಾವು ಹೋಗಲ್ಲ.
ಸರ್, ಈಗ SP ಹೇಳ್ತಾ ಇದ್ದಾರೆ.
ಏನಾದ್ರು ದಾಖಲೆ ಇದ್ರೆ ತೋರ್ಸಕ್ಕೆ ಹೇಳಿ ಸರ್. ಇಲ್ಲೇ ತುಮಕೂರಲ್ಲೂ ಕೂಡ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದು, ರೆಕಾರ್ಡನ್ನು ಕೊಟ್ಟಾಯ್ತು ಅವ್ರಿಗೆ. ಅಲ್ಲಿ ಕೂಡ ನಾವೇನಾರ ತಪ್ಪು ಅಂತ ಏನು ಬರ್ದಿಲ್ಲ, ಹೈಕೋರ್ಟಿಂದ ಆದೇಶಗಳು ಕೊಟ್ಟಿದ್ವಿ ಅವ್ರಿಗೆ. ಸೊ ಇಲ್ಲೇ ಇದೆ ಸ್ಟೇಷನ್, ಯಾವ ಸ್ಟೇಷನ್ ಸರ್? NEPS ಸ್ಟೇಷನ್ನಾಗ ಎಲ್ಲ ದಾಖಲೆಗಳು ಇದ್ದಾವೆ, ತಗೊಂಡು ನೋಡ್ಬೋದು ಸರ್.
ಅಲ್ಲ, ಯಾಕೆ ಈ ಗೊಂದಲ ಯಾಕೆ ಸೃಷ್ಟಿಯಾಯಿತು ಸರ್?
ಸರ್, ಕೆಲವು ವೆಸ್ಟೆಡ್ ಇಂಟ್ರೆಸ್ಟ್ ಅವ್ರಿಗೇನೋ ಒಂದು ಇರ್ಬೋದು, ಅದೇನೋ ನನಗೆ ಗೊತ್ತಿಲ್ಲ. ಅವ್ರು ಹಂಗೆ ಹೇಳ್ಕೊಂಡ್ ತಿರ್ಗಾಡ್ತಿದಾರೆ ಅಷ್ಟೇ.
ಇಲ್ಲ, ಮೊದಲು ಚೆನ್ನಾಗಿ
ಹೋರಾಟಗಳಿಗೆ ಬಂದಿದ್ರ ಜೊತೆಗೆ ಗೊತ್ತಿಲ್ಲ ಸರ್,
ಷಡ್ಯಂತ್ರ ಯಾಕೆ ಅಂತ.
ಸಂಘದ ಸದಸ್ಯನೇ ಅಲ್ವಾ?
ಅದನ್ನು ಅವ್ರನ್ನೇ ಕೇಳಬೇಕು.
ಅಲ್ಲ, ನಿಮ್ಮ ಸಂಘದ ಸದಸ್ಯರೇ ಅಲ್ಲ, ಒಬ್ಬ ಮೆಂಬರ್ ಅಲ್ದವರು ಇಷ್ಟೊಂದೆಲ್ಲ ಮಾತಾಡ್ಬೋದು, ಆದರೂ ನೀವು ಅದನ್ನ ಸಹಿಸ್ಕೊಳ್ತೀರಿ.
ಖಂಡಿತ ಅಲ್ಲ. ಹೌದು, ಮಾತಾಡ್ತಾ ಇದ್ದಾರೆ. ನನಗೆ ಅದೆಲ್ಲ ಗುರಿ. ನನ್ನ ಗುರಿ ಅವರ ಟೀಕೆ ಅಲ್ಲ. ನನ್ನ ಗುರಿ ನನ್ನನ್ನು ನಂಬ್ಕೊಂಡ್ರೆ 5 ಲಕ್ಷ ಜನ ಟೀಚರ್ಸ್ ಅಳ್ತಾ ಇದ್ದಾರೆ ಇವತ್ತು. ಅದು ನನ್ನ ಗುರಿ. ಶಿಕ್ಷಣದ ಅವ್ಯವಸ್ಥೆ ಅದು ನನ್ನ ಗುರಿ, ಅದನ್ನು ಸಾಲ್ವ್ ಮಾಡಬೇಕು
ಅಲ್ಲ ತಾವು ಸರ್, ತಮ್ಮಿಂದ ಯಾರೂ ಇಲ್ಲ, ಸುಮ್ಮನೆ ಹೇಳ್ಕೊಂಡು ತಿರುಗಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಅವರು.
ಸರ್. ಈಗ ಅದನ್ನು ಈಗ ಪ್ರೂವ್ ಆಗ್ತಾ ಇದೆಯಲ್ಲ ಸರ್. ಈಗ ನಿನ್ನೆ ಹೈಕೋರ್ಟಲ್ಲಿ 8 ಲಕ್ಷ ಜನ ಅವ್ರ ಜೊತೆಗದಾರೆ ಅಂತಂದರು. ಹಂಗಾರೆ ಯಾರು ಇಲ್ದರೆ ಕೋರ್ಟಲ್ಲಿ 8 ಲಕ್ಷ ಜನ ಇದ್ದಾರೆ ಅಂತ ಗೌರ್ಮೆಂಟ್ ಹೇಳುತ್ತಾ
ಸರ್, ಈಗ 5, 8, 9ನೇ ಕ್ಲಾಸಿಂದ ಈಗ ನೆಕ್ಸ್ಟ್ ಫ್ಯೂಚರ್ ಏನು, what next?
Sir? ಈಗ ಅದನ್ನು ಸರ್ಕಾರ ನಿರ್ಧಾರ ಮಾಡಬೇಕು. ನಾವೇನು ಹೇಳಿದ್ದೀವಿ, CCE ನಿಯಮ ಏನಿದೆಯೋ ಅದನ್ನು ಫಾಲೋ ಮಾಡಿ ಅಂತ ಇವತ್ತು ಬೆಳಗ್ಗೆನೂ ಕೂಡ ನಾನು ಅವ್ರಿಗೆ ಸರ್ಕಾರಕ್ಕೆ ಮನವಿ ಮಾಡಿ ಬಂದಿದ್ದೀನಿ. ಕಳೆದ 4 ವರ್ಷದಿಂದ ಇಟ್ಟಿದ್ದೀವೋ ಎಲ್ಲ ಹೆಜ್ಜೆಗಳು ಕೂಡ ದೃಢವಾದಂಥ ಹೆಜ್ಜೆಗಳೇ. ಸೊ 3 ವರ್ಷ, ಈ 4ನೇ ವರ್ಷ, 3 ವರ್ಷದಲ್ಲಿ ಇತಿಹಾಸಗಳನ್ನು ಸೃಷ್ಟಿ ಮಾಡ್ಕೊಂತ ಬಂದಿದ್ದೀವಿ ಪ್ರತಿ ಸಂದರ್ಭದಲ್ಲೂ ಕೂಡ. ನೀವು ಇವರು ಸುರೇಶ್ ಕುಮಾರ್ ಅವರ ಭ್ರಷ್ಟಾಚಾರದ ವಿರುದ್ಧ ಹೋರಾಟದಲ್ಲೂ ಕೂಡ ನಾವು ಅದೇ ಗಟ್ಟಿಯಾದ ಹೆಜ್ಜೆಯನ್ನು ಇಟ್ಟಿದ್ದೀವಿ. ನಾಗೇಶ್ ಅವರ ಭ್ರಷ್ಟಾಚಾರದ ವಿಚಾರದಲ್ಲೂ ಕೂಡ ಅದೇ ಗಟ್ಟಿಯಾದ ಹೆಜ್ಜೆಯನ್ನು ಇಟ್ಟಿದ್ದೀವಿ. ಸೊ karnataka ದಲ್ಲಿ ಶಿಕ್ಷಣದ ಒಂದು ಪಾವಿತ್ರ್ಯತೆಯನ್ನು ಮತ್ತು ಶಿಕ್ಷಣದ ವ್ಯಾಲ್ಯೂವನ್ನು, ಅಂದರೆ ಅದರ ಒಂದು ಸ್ಥಾನವನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋದ್ರಲ್ಲಿ ಮತ್ತು ಇಡೀ ವ್ಯವಸ್ಥೆ ಅದರ ಕುರಿತು ಚರ್ಚೆ ಮಾಡೋದಕ್ಕೆ ರುಪ್ಸಾ ಕರ್ನಾಟಕ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮತ್ತು ಕೆಲಸಗಳನ್ನು ಬಿಡದಂಗೆ ಚಾಚು ತಪ್ಪದೆ ಮಾಡ್ತಾ ಬಂದಿದೆ.
ಸರ್, ನಾಗೇಶು ಸುರೇಶ್ ಇಬ್ಬರು ಭ್ರಷ್ಟಾಚಾರದಲ್ಲಿದ್ದರಾ?
ಅಲ್ಲ ಸರ್, ಅದನ್ನ ನಾವು ಬಹಿಷ್ಕಾರ ಅದನ್ನೆಲ್ಲ ಕೊಟ್ಬಿಟ್ಟಿದೀವಿ, ಅದನ್ನ ರೆಕಾರ್ಡ್ ಸಮೇತ ಕೊಟ್ಟಿದ್ದೀವಿ. ಅರೆಸ್ಟು ಆಗಿದ್ದಾರೆ, ಅವ್ರನ್ನ ತೆಗೆದು ಹಾಕಿದ್ದಾರೆ ಶಶಿ ಇದರಿಂದ ಮಿನಿಸ್ಟರ್ಶಿಪ್ ಇಂದ ತೆಗೆದಿದ್ರಲ್ಲ ಸುರೇಶ್ ಕುಮಾರ್ ಅವ್ರನ್ನ.
ಅಲ್ಲ, ಅದೇ ಕಾರಣಕ್ಕಾ?
ಹೌದು, ನಾವು ಪ್ರೈಮ್ ಮಿನಿಸ್ಟರ್ ಬರೆದಿದ್ವಲ್ಲ ಲೆಟರ್ ವಿತ್ ಎವಿಡೆನ್ಸು ಬಂದಿತ್ತಲ್ಲ, ಎಲ್ಲ ನಿಮ್ಮ ಮಾಧ್ಯಮಗಳೇ ಎಲ್ಲವನ್ನೂ ಕೂಡ ಪ್ರಚಾರ ಮಾಡಿದ್ವಲ್ಲ ಇಡೀ ದೇಶ ತುಂಬವ, ಇಡೀ ದೇಶ ಚರ್ಚೆ ಮಾಡ್ತಲ್ಲ ಅದನ್ನ, karnataka ದಲ್ಲಿ ಶಿಕ್ಷಣದಲ್ಲಿ ಭ್ರಷ್ಟಾಚಾರ ಅಂತ. ಸೊ ಇದನ್ನು ಯಾವುದನ್ನು ಮಾಡುವಾಗ ನಾವು ಯಾರ ಮುಲಾಜನ್ನು ನೋಡಿಲ್ಲ. ಇವತ್ತು ಪರೀಕ್ಷೆ ವಿಚಾರದಲ್ಲೂ ಕೂಡ ನಾವು ಸುಪ್ರೀಂ ಕೋರ್ಟಲ್ಲಿ ನಾವು ನಿನ್ನೆ ಗೆದ್ದಿದ್ದೀವಿ ಅಂತಂದ್ರೆ ಅಲ್ಲೂ ಕೂಡ ನಾವು ದೃಢವಾದ ಹೆಜ್ಜೆಯನ್ನೇ ಇಟ್ಟಿದ್ದೀವಿ. ಸತ್ಯಕ್ಕೆ ನ್ಯಾಯಕ್ಕೆ ಜಯ ಸಿಕ್ಕೇ ಸಿಕ್ಕುತ್ತೆ ಅಂತ ಕೊನೆ ತನಕನೂ ಕೂಡ ಹೋರಾಟ ಮಾಡಿದ್ದೀವಿ. ಇಲ್ಲೂ ಕೂಡ ಈ ಹೋರಾಟದಲ್ಲಿ ಶಿಕ್ಷಕರಿಗೆ ಇದು ಇಷ್ಟು ವರ್ಷ ಅನುಭವಿಸಿದ ನೋವಿಗೆ ಪರಿಹಾರವನ್ನು ಪಡೆಯಲೇಬೇಕು ಅಂತ ರುಪ್ಸಾ ಕರ್ನಾಟಕ ಹೊರಟಿತ್ತು.